ಹೇಳಿ ಈಗ ನಾವು ಅಂಗನ್ನಕೆರೆ ಅಂತ ಕರಿತೀವಿ.
ಹಾಂ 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 ಇದು ಅರಮನೆ ಇದ್ದ ಮೂಲ ಮೂಲ ಸ್ಥಳ.
ಅರಮನೆದ ಜಾಗ.
ಹಾಂ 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 ಸರ್, ಅದು ಗುಂಡದಾಗಿ ಉಂಟಲ್ಲ ಸರ್, ಅದು ಎಂತದು?
ಚಾವಡಿ. ಸತ್ಯ ಕಲ್ಲುಟ್ಟಿ.
ಹಾಂ ಸರ್, ಕಲ್ಲುಟ್ಟಿ ಅಲ್ಲ?
ಮನೆಯ ಒಳಗಿದ್ದದ್ದು.
ಹಾಂ, ಮನೆ ಒಳಗಡೆ ಇದ್ದದ್ದು. ಹಾಂ ಹಾಂ ಹಾಂ.
ಅದನ್ನು ಹೊರಗಡೆ ಎಲ್ಲಿ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅಲ್ಲಿ ಮನೆ ಕಟ್ಟಲಿಲ್ಲ, ಕಟ್ಟಲಿಕ್ಕೆ ಇಲ್ಲ ಅಲ್ವಾ?
ಹೌದೌದೌದು.
ಅದರ ಮಧ್ಯದಲ್ಲಿ ಅದೊಂದು ಗುಡಿ ಅಂತ ಮಾಡಿದ್ವಿ. ಈಗ ಹೇಗೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ಪಟ್ಟದೈವ.
ಹಾಂ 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 ಹಾಂ
ಇದು ಇಲ್ಲಿ ಹಿಂದ್ಗಡೆ ಸಾಧಾರಣ ಒಂದು 12 ಎಕರೆ ಜಾಗ ಒಂದೇ ಕಂಬಳ.
ಹಾಂ ಹಾಂ. ಹಾಂ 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 ಆ ರೀತಿ.
ಇದು ಕೂಡ ನಮ್ಮಲ್ಲೇ ಇದೆ.
ಹ್ಞೂ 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 ಹ್ಞೂ
ಅದು ಕಂಬಳದ ಪದ್ಧತಿ ಎಲ್ಲ ಮಾಡ್ತೇವೆ ನಾವು. ಅದರಲ್ಲಿ ಸುತ್ತ ಅಡಿಕೆ ಗಿಡ ಇಟ್ಟಿದ್ದೇವೆ. ಯಾಕೆಂತೇಳಿ ಈ ಕಾಲದಲ್ಲಿ ಜನ ಸಿಗುದಿಲ್ಲ ಅಂತ.
ಹೌದು, ಅದೇ ಅದೇ ಅದೇ.
ಅದೇ ಪರಿಸ್ಥಿತಿ ಆಗಿದೆ. ಹಾಗೆ.
ನೋಡಿ, ಅರಮನೆಗೆ ಸಂಬಂಧಪಟ್ಟಂತ ಹಾಂ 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 ಮೂಲ ಅರಮನೆ.
ಜಾಗ ಇದು. ಹೌದು. ಹೌದು,
ಹೌದು. ಇದು ಮೆಟ್ಟಿಲು ಇರ್ಬೋದಲ್ಲ ಸರ್?
ಅಲ್ಲ, ಅಲ್ಲಿಂದ ಇಲ್ಲಿ ತನಕ ಮೆಟ್ಟು.
ಹಾಂ, ಮೆಟ್ಟಿಲು ಅದು.
ಮೇಲೆ ತನಕ ಇತ್ತು. ಅದೇ ಮೆಟ್ಟು ಅಲ್ಲಿ ಕೊಂಡೋಗಿ ಹಾಕಿ.
ಹಾಂ, ಹಾಕಿದಲ್ಲ. ಹಾಂ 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 ಈ ರೀತಿ ಇದು ನೆಕ್ಕಿಯ ಮರ, ನೆಕ್ಕಿ.
ಹೌದು, ನೆಕ್ಕಿ ಮರ.
ಹಾಂ, ಹೌದೌದು. ಆ ಕಾಲಕ್ಕೆ ನೋಡಿ, ಇದು ಏನು ಇರ್ಬೋದು ಸರ್? ತುಳಸಿ ಹಾಂ, ಗೋಧಿಗೆ ಕಂಬ ಅಲ್ಲ?
ಗೋಧಿಗೆ ಕಂಬ. ಕಂಬ ಮನೆಯ ಒಳಗಡೆ ಹೋಗ್ಲಿಕ್ಕೆ ಪೀಠೆ ಉಂಟಲ್ವ?
ಹಾಂ ಹಾಂ ಹೌದೌದು, ಹಾಂ.
ಆ ಜಾಗ.
ಆ ಜಾಗ ಅಲ್ಲ. ಹಾಂ ಹಾಂ ಹಾಂ.
ಪೀಠಕ್ಕೆ ಎರಡು ಬೋದಿಗೆ ಕಂಬದಾಗೆ ಕಂಬ ಇರ್ತದಲ್ಲ.
ಹಾಂ, ಹೌದೌದು.
ಅರಮನೆ ಎದುರುಗಡೆ ಹಾಗೆ.
ಒಟ್ಟು ಇಲ್ಲಿ ಮೂರು ಅರಮನೆ ಆ ಸಮಯದಲ್ಲಿತ್ತು ಅಥವಾ ಮೂಲ ಅರಮನೆ ಇಲ್ಲಿ ಇದ್ದದ್ದು?
ಹೌದು, ಮೂಲದ ಜಾಗ ಇದು. ಈಗ ಮೂಲ ಎಲ್ಲ ಇಲ್ಲಿದ್ದ ಪದ್ಧತಿ ಎಲ್ಲ ಅವರಿಗೆ ಯಾವುದೇ ಬಸ್ಸಿಯ ಕಾರ್ಯಕ್ರಮ ಆಗಲಿ, ಊರಲ್ಲಿ ದೈವ ದೇವರ ಕಾರ್ಯಕ್ರಮ ಆಗಲಿ, ಯಾವುದೇ ಇಲ್ಲಿ ಪಣಪಿಲ ಒಂದು ಗ್ರಾಮದಲ್ಲಿ ಎಲ್ಲರಿಗೆ ಬಂದು ಇಲ್ಲಿ ಒಂದು ಮದುವೆ ಆಗುದಾದ್ರೆ, ಮನೆಯಲ್ಲಿ ಯಾವುದೇ ಇದು ಮಾಡ್ಬೇಕಾದ್ರೆ ಇಲ್ಲಿ ಒಂದು ಬಂದು ಅಡ್ಡ ಬಿದ್ದು ಅಲ್ಲಿ ತಾಣದ ಬಾಗಿಲಿಗೆ
ಹಾಂ, ಹೋಗುವಂಥದ್ದು, ಈ ಸ್ಥಾನಕ್ಕೆ ಹೋಗುವಂಥದ್ದು.
ಇಲ್ಲಿ ಇದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾರಿಗೆ. ಇಲ್ಲಿಂದ ಹಿಂದ್ಗಡೆಯಿಂದ ನಾಗಬ್ರಹ್ಮ ದೇವರ ಇದಿದೆ ದೇವಸ್ಥಾನ, ಅದೆಲ್ಲ ಹಾಳಾಗಿ ಹೋಗಿದೆ. ಇಲ್ಲಿ ನಾವು ಅಲ್ಲಿ ಮೇಲ್ಕಡೆ ಕಂಬಳ ಮಾಡಿದ್ದೇವೆ.
ಹಾಂ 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 ಗೊತ್ತಾಯ್ತು.
ಹೊಸದ್ದು.
ಹಾಂ ಹಾಂ ಹಾಂ
ಅದು ಪಕ್ಕದಲ್ಲಿ ಒಂದು ಬಲ್ಲೇರ್ತಾನ ಅಂತ ಬೆಲ್ಲ ರಾಜನ್ ದೈವ.
ಹಾಂ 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 ಹಾಂ
ಅದು ಈಗ ಬಂದಿದೆ. ನಮ್ಮ ಸಮಿತಿಯಲ್ಲಿ ಈಗ ಎಲ್ಲರೂ ಸೇರ್ಕೊಂಡು ಇಲ್ಲಿ ದೇವಸ್ಥಾನ ಆದ ಮೇಲೆ ಅವರ ಹತ್ರ ಮಾತಾಡಿ ಅದನ್ನೊಂದು ಜೀರ್ಣೋದ್ಧಾರ ಮಾಡೋಣ ಅಂತ ಹೇಳಿ ಆಲೋಚನೆಯಲ್ಲಿ ಇದ್ದೇವೆ. ಎಲ್ಲ ಊರಿಗೆ ಏನಂತ ಹೇಳಿದ್ರೆ ಒಮ್ಮೆ ಮಾತ್ರ ತಲೆ ಎತ್ತುದು.
ಹೌದದೇ.
ಮತ್ತೆ ತಲೆ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ.
ಅಂದ್ರೆ ನಾವು ಯಾರನ್ನು ದೂರುದಿಲ್ಲ, ಅದು ಪ್ರಕೃತಿಯ ನಿಯಮ.
ಹೌದು.
ಒಂದ್ಸಲ ಉನ್ನತಿ ಆದ್ಮೇಲೆ ಅವನತಿ ಆಗ್ಲೇಬೇಕು ಅಂತ ಒಂದು ಪ್ರಕೃತಿಯ ನಿಯಮ ಉಂಟು.
ಈಗ ಇದು
ನಾವು ನಾವು ಪರಸ್ಪರ ಕಚ್ಚಾಟ ಮಾಡುವುದರಲ್ಲಿ ಅರ್ಥ ಇಲ್ಲ.
ಈಗ ನಾವು ಅದಕ್ಕೆ ಒಂದು ಕೈ ಹಾಕೋಣ ಅಂತ ಇದಕ್ಕೆ ನಾವು ಮೊದಲೊಮ್ಮೆ ಕೈ ಹಾಕಿದ್ದೇವೆ. ಆಗ ಕೈ ಹಾಕುವಾಗ ಫಸ್ಟ್ ಹಿಡುವಾಗಲೇ ಹೇಗೆ ಅಂತ ಹೇಳಿದ್ರೆ, ಮೇಲ್ಕಡೆಯಿಂದ ಕತ್ತಿ ಇಟ್ಟದ್ದು ಕೆಳಗೆ ಗಣಪತಿ ಸುತ್ತಿಗೆ ಇಟ್ಟಿದ್ರು. ಅದರ ಮೇಲೆ ಕತ್ತಿ ಬಿತ್ತು. ಅದಕ್ಕೆ ಹೇಳಿದ್ರು, ನೀವು ಇದಕ್ಕೆ ಏನು ನೀವು ಮಾತಾಡೋದೇ ಬೇಡ, ದೇವಸ್ಥಾನ ಮತ್ತು ಪಟ್ಟದ ಪಂಜುರ್ಲಿ ಎರಡು ಜೀರ್ಣೋದ್ಧಾರ ಆಗಲಿ, ಮತ್ತೆ ಏನಾದ್ರೆ ನೋಡೋಣ ಅಂತ.
ಹೌದೌದು.
ಈ ಸಲ ಇದು ಒಂದು 16 ಇದ್ದು ಆಯಾ ಮೂಲ್ಯದಲ್ಲಿ ದೇವಸ್ಥಾನ ಇಲ್ಲಿ ಪಂಜುರ್ಲಿ ತಾಣ ಕಟ್ಟಲಿಕ್ಕೆ 10 ಲಕ್ಷದ ಬಜೆಟ್.
ಹಾಂ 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 ಎಲ್ಲಿ ಇಲ್ಲಿ ಉಂಟಾ ಸರ್ ಅಲ್ಲಿ?
ಅದೇ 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 ಗದ್ದೆ ಇದು ಉಂಟಲ್ವಾ, ಅದೇ ಈಗ ಒಂದು ಜೀರ್ಣೋದ್ಧಾರಕ್ಕೆ ಅಂತ ಇದು ಮಾಡಿದ್ದೇನೆ.
ಹಾಂ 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 ಹಾಂ
ಏನಾಗ್ತದೆ ಏನಂತಿಲ್ಲ, 5 ದಿವಸದ್ದು ಪೂಜೆ ಆಯ್ತು, ಎಲ್ಲ ಆಗಿದೆ.
ಹ್ಞೂ ಹ್ಞೂ ಅದು ಪಟ್ಟದ ದೈವ ಪಂಜುರ್ಲಿಗೆ, ಹೌದಾ? ಹ್ಮ್ ಹ್ಮ್.
ಅವರು 7 ಮಗನೇ ಅವರು ಬಂದು ಅದಕ್ಕೆ ಕೆಸರು ಕಲ್ಲು ಹಾಕ್ಬೇಕು, ಎಲ್ಲ ಹೊಸದ್ದೇ ಮಾಡೋದು.
ಹಾಂ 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 ಹೌದೌದು.
ಆ ರೀತಿ ನನ್ನ ಮನಸ್ಸಲ್ಲಿ ಉಂಟು.
ಹೌದೌದು.
ಪ್ರಶ್ನೆದಲ್ಲಿ ಕೂಡ ಹೇಳಿದ್ದೇವೆ.
ಹೌದದೇ.
ಮೊನ್ನೆ 5 ದಿವಸದ ಪೂಜೆ ಆಗಿದೆ.
ಹೌದೌದು. ಅಂದ್ರೆ ಎಲ್ಲ ಮಾಗಣಿಯವರು ಆ ಸಂದರ್ಭದಲ್ಲಿ ಸೇರ್ಬೇಕು.
ಹೌದು, ಎಲ್ಲ ಮಾಗಣಿಯವರು ಸೇರ್ಬೇಕು.
ಪ್ರತಿ ಅದು ಸೇರ್ಬೇಕು.
ಮಾಡ್ಬೇಕಂತೇಳಿ ನಮ್ಮ ಭಾಗ್ಯದಲ್ಲಿ ನಾನು ಆಲೋಚನೆ ಮಾಡಿದ್ದೇನೆ. ಅದೆಲ್ಲ ಬಿಟ್ಟದ್ದು ಅವರಿಗೆ.
ಹೌದೌದು.
ಅವರ ಅನುಕೂಲ ಕೊಟ್ಟರೆ ನಾವು ಮಾಡ್ತೇವೆ, ಇಲ್ಲದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದೌದು.
ಆ ಪರಿಸ್ಥಿತಿ.
ಅಂದ್ರೆ ಇವತ್ತು ಜಮೀನು ಎಲ್ಲ ಹೋಗಿದೆ, ಹೋಗಿದೆ.
ಜಮೀನು ಎಲ್ಲ ಹೋಗಿದೆ.
ಆದ್ರೂ ದೈವಗಳು ಬಿಡುದಿಲ್ಲ, ಮಾಡುವಂತ ಕ್ರಮ ಸಂಪ್ರದಾಯ ಮಾಡ್ಲಿ.
ಈ ನೀರಕರೆಯಲ್ಲಿ ಏಕೆ ಅಂತ ಹೇಳಿದ್ರೆ, ಯಾರೇ ಆಗಲಿ ಯಾವ ಕಡೆ ಹೋಗಿ ದುಡ್ದು ಏನಾದ್ರೂ ಹಣ ತಂದ್ರೆ ಒಂದು ವರ್ಷ 2 ವರ್ಷ ಎಲ್ಲ ದೊಡ್ಡ ಶ್ರೀಮಂತನೇ, ಮತ್ತೆ ಲಾಸ್ಟಿಗೆ ಬರುದು ಇದೇ ಪದ್ಧತಿಗೆ ಬರ್ತದೆ.
ಹ್ಮ್ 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 ಹೌದೌದು ಹೌದು ಹೌದು.
ಆ ಪರಿಸ್ಥಿತಿ ಬರ್ತದೆ.
ಹಾಂ ಹಾಂ ಹಾಂ
ಅದಕ್ಕಾಗಿ ಎಲ್ಲರಿಗೂ ಗೊತ್ತಿದೆ, ಒಂದು ಬ್ರಹ್ಮಸ್ಥಾನ ಇದು, ಅದರ ಸಾರಮಾನ್ಯ ಭೂತಕಲಗ ಇದ್ದಂತೆ. ಅದನ್ನು ಹೇಗೆ ಪ್ರಶ್ನೆ ಹಾಕಿ ಯಾವುದುಂಟು ಯಾವುದು ಇದೆ ಇಲ್ಲೋ ಅಂತ ಗೊತ್ತಿಲ್ಲ, ನಮಗೆ ಏನು ಗೊತ್ತಿಲ್ಲ.
ಹೌದದೇ.
ಅದು ಯಾವುದಾದ್ರೆ ಪ್ರಶ್ನೆದಲ್ಲಿ ಬಂದದ್ದೇ ನಮಗೆ ಇದು ಮಾಡ್ಬೇಕಂತ ಹೇಳಿ.
ಹೌದದೇ.
ಹಾಗೆ ಅದನ್ನು ಒಂದೊಮ್ಮೆ ಜೀರ್ಣೋದ್ಧಾರ ಮಾಡಬೇಕು. ಅದನ್ನು ಮಾಡಿದ್ರೆ ಊರಿಗೆ ಒಳ್ಳೆಯದು, ಗ್ರಾಮದಲ್ಲಿ ಒಳ್ಳೆಯದು, ಅರಮನೆಯ ಪದ್ಧತಿ ನಿಮಗೆ ಒಕ್ಕಲವರಿಗೆ ಎಲ್ಲರಿಗೆ ಒಳ್ಳೆಯದು. ನಾವು ಹೇಗೆ ಅಂತ ಹೇಳಿ ಉಳ ಒಕ್ಕೆ ನಾವು.
ಹೌದದೇ.
ಹೌದು. ನಮಗೆ ಇಲ್ಲಿ ಒಂದು 10 ಎಕರೆ ಜಾಗ ನಮಗೆ ಮೂಲಗೇಣಿಮೆ ಅಂತ ಬಿಟ್ಟಿದ್ದಾರೆ ನಮ್ಮ ದೊಡ್ಡ ತಂದೆಗೆ.
ಬಿಟ್ಟಿದ್ದಾರೆ
ಮತ್ತೆ ಚಾಲಿಗೆ.
ಹಾಂ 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 ಅಂದ್ರೆ ಬೇರೆ ಬೇರೆ ವಿಚಾರ ಇರ್ಬೋದು. ಮೂಲ ಬೇರು ತುಂಡಾದ್ರೆ ಯಾವ ರೀತಿ ಪರಿಣಾಮ ಆಗ್ತದೆ ಹೇಳಲಿಕ್ಕೆ ಆಗಲ್ಲ.
ಯಾರಿಗೆ ಹೇಳಲಿಕ್ಕೆ?
ಅದು ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋ.
ನಾನು ಈಗ ಒಂದು 18 ಎಕರೆ ಜಾಗದಲ್ಲಿ ಅಡಿಕೆ ಗಿಡ ಇಟ್ಟಿದ್ದೇನೆ.
ಹಾ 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 ಹಾ
ನಾನು ಈಗ ಹಾಡಿ ಅಂತ ಬಿಟ್ಟದ್ದು ಇಲ್ಲಿ ಒಂದು ಎಲಗಡೆ ಬರ್ತಿರಲ್ವ, ಅದೇ ಒಂದು 2 ಎಕರೆ ಜಾಗ ಮಾತ್ರ.
ಹೌದೌದು. ಹಾ ಹಾ
ಮತ್ತೆ ಎಲ್ಲದರಲ್ಲಿ ಕೆಲಸ ಮಾಡಿದ್ದೇನೆ.
ಹೌದೌದು.
ನನಗೆ ಒಂದು ಕಂಬಳದ ಹುಚ್ಚಿಡ್ತೀನಿ.
ಹೌದು.
21 ವರ್ಷ ಆಯ್ತು. ಇದು ಬಾಕರೆ ಗದ್ದೆಯಲ್ಲಿ ಮಾಡ್ತಾ ಇದ್ದೆ. ಅದು ನಾನು ಲಬ್ಬರ್ ಗಿಡ ಇಟ್ಟದ್ದು, ಅದನ್ನು ತೆಗೆದು ಅದರಲ್ಲಿ 3 ವರ್ಷ ನಿರಂತರವಾಗಿ 3 ವರ್ಷ ಹೊಸ ಕಂಬಳ ಕರೆ ಕಡ್ದು ಕಂಬಳ ಮಾಡಿದ್ದೆ.
ಅಂದ್ರೆ ಹಿಂದಿನ ಕಾಲದ, ಹೌದೌದು, ಹಿಂದಿನ ಕಾಲದಿಂದಲೂ ಒಂದು ನಮ್ಗೆ ಒಂದು ಏನೋ ಒಂದು ಅದು ಹಿರಿಯರು ಬಿತ್ತಿದ ಒಂದು ಬೀಜ ಕಂಬಳ.
ಕಂಬಳ ಇಲ್ಲಿ ಆಗ್ತಾ ಇತ್ತು ಪದ್ಧತಿ.
ಹೌದದೇ.
ಈಗ ನಮ್ಗೆ ಆಲೋಚನೆ ಬರ್ತದೆ ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಇದರಲ್ಲಿ 4 ಕಡೆ ಮಂಜುಟ್ಟಿ ಮೇಲೆ ಹೋಗ್ಲಿಕ್ಕೆ.
ಮೇಲೆ ಹೋಗ್ಬೇಕು ಎಲ್ಲ.
ಮೇಲೆ ಹೋಗ್ಲಿಕ್ಕೆ ಗದ್ದೆ ಉಳಿದ ಕೋಣ ಕೆಳಗೆ ಆ ಕಡೆಗೆ ಹೋದ್ರೆ ಮೇಲೆ ಹೋಗ್ಲಿಕ್ಕೆ, ಈ ಕಡೆಗೆ ಬಂದ್ರೆ ಮೇಲೆ ಹೋಗ್ಲಿಕ್ಕೆ, ಆ ಕಡೆಗೆ ಹೋದ್ರೆ ಮೇಲೆ ಹೋಗ್ಲಿಕ್ಕೆ, ಈ ಕಡೆಗೆ ಬಂದ್ರೆ ಮೇಲೆ ಹೋಗ್ಲಿಕ್ಕೆ. ಅರಸರು ಕೂತ್ಕೊಳ್ಳುವ ಜಾಗ ಅಲ್ಲಿ, ದೋಲಿನವರು ಕೂತ್ಕೊಳ್ಳುವ ಜಾಗ ಅಲ್ಲಿ, ಕೊರಗ ಭೂತ ಅಂತ ಹೇಳಿದೆ ಭೂತ,
ಆವಾಗ ಕಂಬಳ ಆಗುವಾಗ ಕೋಲ
ನಮ್ಗೆ ಗೊತ್ತಿಲ್ಲ ಮೊದಲು ಅರಸು ಇರುವಾಗ ಕಂಬಳ ಆಗುವಾಗ. ಅದು ನಾಲ್ಕು ಕಡೆಗೆ ದಿಕ್ಕಿತ್ತು, ನಾಲ್ಕು ಕಡೆಯಲ್ಲಿ ಇದು ಮಾಡ್ತಾ ಇದ್ರು.
ಹೌದದೇ.
ಅದೇ ಈಗ ನಮ್ಗೆ ಒಂದು 10-15 ವರ್ಷದಿಂದ ನಮ್ಗೆ ಕೂಡ ಆಲೋಚನೆ ಆಗ್ತದೆ. ಯಾಕೆಂತ ಹೇಳಿದ್ರೆ ಈ ಹುಚ್ಚಿ ಹಿಡಿದು ಬರ್ಬೇಕಾದ್ರೆ ಕಂಬಳದ ಎಲ್ಲ ಆರಾಧನೆ, ದೈವಾರಾಧನೆ ಎಲ್ಲ ಮಾಡ್ತೇವೆ ನಾವು. ನಾಗನಿಗೆ ತನು ಪೇ ಇದು ಮಾಡಿ, ಮತ್ತೆ ದೈವಕ್ಕೆ ಹಬ್ಬ ಮಾಡಿ, ಅದಕ್ಕೆ ಎಲ್ಲ ಊರಿನವರು ಸೇರ್ಕೊಂಡು ಪ್ರಾರ್ಥನೆ ಮಾಡಿ, ಅಲ್ಲಿ ಕೋಣ ಇರಿಸುವ ಜಾಗ, ಅದಕ್ಕೊಂದು ಟೈಮ್ ಅಂತುಂಟು.
ಹೌದದೇ.
ಇಲ್ಲಿ ಎಷ್ಟು ಹೊತ್ತಿಗೆ ದೈವಕ್ಕೆ ಪರ್ಬ ಆಗ್ಬೇಕು, ಅಲ್ಲಿ ಹೋಗಿ ಕೋಣಗಳನ್ನು ಎಷ್ಟು ಹೊತ್ತಿಗೆ ದೀಪ ಹೊತ್ತಿ ಇಳಿಸ್ಬೇಕು ಅಂತ.
ಹೌದು. ಮತ್ತು ರಾಜವಂಶ ಅಂತ ಹೇಳಿದ್ರೆ ಅವ್ರಿಗೆ ಸ್ಮೃತಿ ಅಂತ ಉಂಟು. ಹಳೆ ಕಾಲದ್ದು ಕೆಲವೊಂದು ಅದು ಪೀಳಿಗೆಯಿಂದ ಪೀಳಿಗೆಗೆ ಅವ್ರಿಗೆ ಬರ್ತದೆ. ಅದು ನಾವು ಬೇಕಾದಾಗ ಸಂಶೋಧನೆ ಮಾಡಿದಾಗ ಅವ್ರಿಗೆ ಗೊತ್ತಿಲ್ಲದೆ ಅವರು ಏನೋ ಹೇಳಿ ಬಿಡ್ತಾರೆ ಹಿಂದಿನದು. ಅದು ನಾವು ಅನುಭವಿಸಿದಂತ ಸತ್ಯ ಉಂಟು. ನೀವು ಕೂಡ ಕೆಲವು ವಿಚಾರಗಳು ಹೇಳಿದಿರಿ ಕಂಬಳದ ಬಗ್ಗೆ. ಅದು ಹಿರಿಯರಿಂದ ಹಿರಿಯರಿಂದ
ಅದೇ ಅದೇ ನಮ್ಗೆ ಆಲೋಚನೆ ಬರುದು. ಈಗ ಎಲ್ಲರಿಗೆ ಅರ್ಥ ಆಲೋಚನೆ ಬಂದಿದೆ. ನಾವು ಮೊನ್ನೆ ಕೂಡ ಮಾತಾಡುವಾಗ ಹೇಳಿದೆ, ಇದನ್ನೊಂದೊಂದು ಜೀರ್ಣೋದ್ಧಾರ ಮಾಡಿದ್ರೆ ಒಳ್ಳೇದುಂಟು. ನಮ್ಮ ಸಮಿತಿ ಇಷ್ಟೆಲ್ಲ ದೊಡ್ಡದಿದೆ, ಎಲ್ಲರ ಹತ್ರ ಮಾತಾಡಿದ್ರೆ ಎಲ್ಲರೂ ಒಂದೊಂದು ಸಾವಿರ ಕೈ ಬಿಟ್ರೆ ನಮ್ಗೆ ಅಷ್ಟು ಖರ್ಚು ಬರ್ಲಿಕ್ಕೆ ಇಲ್ಲ.
ಹೌದದೇ.
ಅರಣ್ಯ ಇಲಾಖೆಗೆ ಈಗ ಸೇರಿದೆ. ಒಮ್ಮೆ ನಾವು DF ಹತ್ರ ಮಾತಾಡಿದ್ದೇವೆ. ಆದ್ರೆ ಚಿಂತೆ ಇಲ್ಲ, ನೋಡೋಣ, ದೈವಗಳನ್ನು ನೀವು ಅಭಿವೃದ್ಧಿ ಮಾಡೋದಲ್ವಾ, ಬಿಡೋಣ ಅಂತ ಹೇಳಿದ್ರು.
ಹೌದದೇ.
ಅವರು ಕೈ ಹಾಕಿದ್ರೆ ನಮ್ಗೆ ಏನ್ ತಲೆ ಬಿಸಿ.
ಹೌದದೇ.
ಈಗ ನಾವು ಮುಂದೆ ಹೋಗ್ತೇವೆ ಅಂತ ಹೇಳಿದ್ರೆ ಅವರು ಕೂಡಲೇ ಏನು ಬೇಕು ನಾನು ಕೊಡ್ತೇನೆ ಅಂತ ಹೇಳಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಉಂಟು. ಹಾಗೆ ಹೋಗ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಧೈರ್ಯ ಇಲ್ಲ.
ಹೌದದೇ.
<laughs> ಏನ್ ಹೇಳ್ತಾರ, ಏನ್ ಬಿಡ್ತಾರ, ಏನು ದೊಡ್ಡವರಲ್ಲ.
ಹೌದದೇ.
ಹಾಗೆ
ಆಯ್ತು.
ನೋಡಿ, ಯಾವ್ದು ಮಧ್ಯದ ಬಾವಿ, ಅರಮನೆ ಒಳಗಡೆ.
ಅದು ಅರಮನೆಯ ಒಳಗಡೆ ಇದ್ದಂತ
ನಾವು ಹೊಸ ಬಾವಿ ತೆಗೆಯುವುದು ಅಂತ ಹೇಳಿ ಇದು ಮಾಡಿದ್ದೇನೆ, ಅದು ಆಗುವುದೇ ಇಲ್ಲ. ಅದೇ ಬಾವಿ ನೀವು ಜೀರ್ಣೋದ್ಧಾರ
ಮಾಡಬೇಕು ಅಂತ ಹೇಳಿ ಕಂಡು ಬಂತಲ್ಲ. ಹೋಗ್ಬೋದಲ್ಲ ಸರ್?
ಹೋಗ್ಬೋದು, ಬನ್ನಿ, ಬನ್ನಿ, ಬನ್ನಿ. ಇಲ್ಲಿಂದ ಹೋಗಿ ಬನ್ನಿ, ಮೆಟ್ಟಿಲ್ವಲ್ಲ ಇದರ ಮೇಲೆ ನಾವು ಕೂಡ ಮೆಟ್ಟಿಲು ಹಾಕೊಂಡು ಹೋಗುದಿಲ್ಲ. ಎಲ್ಲ ಹೆಣ್ಣು ಮಕ್ಕಳು 10 ವರ್ಷದ ನಂತರ ಮೇಲೆ ಬರ್ಲಿಕ್ಕೆ ಇಲ್ಲ.
ಹೌದೌದು. ಹಾ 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 ಹಾ
ಇದಕ್ಕೆ ಈಗ ಈಗ ನೋಡಿದ್ರೆ ಗುಡ್ಡೆಗೆ ಸರಿ ಅಂತ ಇದೆ.
ನಾವು ಇಲ್ಲಿಂದ ಹೋಗುವ ಬನ್ನಿ.
ಆ ರೀತಿ ಇದೆ.
ಹಾ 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 ನಾನು ಆ ಮೆಟ್ಲು ನೋಡಿ.
ಯಾರಿಗೆ ಸಾಧ್ಯ ಇಲ್ಲ ಅಂತ.
ಹೌದೌದು.
ನಾವು ಯಾಕೆಂತ ಹೇಳಿದ್ರೆ ನಾವು ಹುಡುಗರು.
ಹೌದದೇ.
ದೈವ ದೇವರ ಎದುರುಗಡೆ ಇದ್ದೀವಿ.
ಹೌದದೇ.
ನಾವು ಹೇಗೆ ಅಂತ ಹೇಳಿದ್ರೆ ಒಂದು ಅಂತ
ಹೌದದೇ.
ಮನೆ ಜಾಗ ಇದೆ.
ಹಾ ಹಾ ಹಾ
ಇದಕ್ಕಿಂತ ಸುತ್ತುಕೊಟ್ಟೆ ಎಲ್ಲ ಇದೆ.
ಹೌದದೇ.
ಜಾಗ ಬಾವಿ ಇದೆ.
ಇದು ಮೂಲ ಅರಮನೆಯ ಒಳಗಡೆ ಇದ್ದಂತಹ
ಕಲ್ಲು ಒಳಗೆ ಈ ಹೊರಗಡೆ ಇದೆ.
ಹಾ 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 ಹಾ
ಅದರ ಜಾಯಿಂಟಿಗೆ ನಾವು ರಿಂಗ್ ಹಾಕಿದ್ದು.
ರಿಂಗ್.
ಯಾಕೆ ಅಂತ ಹೇಳಿದ್ರೆ ಕಲ್ಲು ಮುಂದೆ ಹಿಂದೆ ಬಂದಿದೆ, ತೆಗಿಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಅದೇ.
ಅದಕ್ಕಾಗಿ ಇದು ಮಾಡಿದ್ದು.
ಹಾಂ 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 ಹೌದದೇ.
ಈಗ ಪಂಪ್ ಅಲ್ವಾ?
ನೋಡಿ, ಬೇರೆ ಬೇರೆ ಕಲ್ಲುಗಳು, ಬೇರೆ ಬೇರೆ ಇದು ಬೇರೆ ಬೇರೆ ಏನು ಕಲ್ಲು ಇರಲಿಲ್ಲ. ಮೊಳಿ ಹುಲ್ಲಿನ ಅರಮನೆ ಆಗಿರ್ಬೋದಲ್ಲ ಹೌದು?
ಹಾ, ಮುಳ್ಳಿ ಮುಳ್ಳಿ.
ಮುಳಿ ಮುಳಿ.
ಹಂಚು ಹಾಕಿದ್ದು ನಮ್ಗೆ ಗೊತ್ತಾದ ಮೇಲೆ ನಾವೇ ಹಂಚು ಹಾಕಿದ್ದು.
ಹೌದು, ಅದೇ.
ಅದಕ್ಕಿಂತ ದೊಡ್ಡದು ಮೊದಲು ಹೇಗೆ ಅಂತ ಹೇಳಿದ್ರೆ ಒಳ್ಳೆ ಇದು ಬೆಂಕಿ ಬಿದ್ದದ್ದಂತೆ ಅರಮನೆಗೆ.
ಹಾಂ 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 ಹಾಂ
ಇದ್ರದ್ದು ಇಡೀ ಇಡೀ ಮನೆಯಲ್ಲಿ ಇರುವುದೇ ಮೊದಲಿದ್ದು ಜಂತಿದ್ದೇ ಪಕ್ಕಾಸು, ವಾಲ್ ಪ್ಲೇಟ್, ರೀಪು ರೀಪು ಒಂದು ಬಿಟ್ಟರೆ ಮತ್ತೆ ಎಲ್ಲ ಮರ ಇದ್ದದ್ದು ಮೊದಲಿದ್ದ ಅರಮನೆದೇ ಹಾಳಾಗಿ ಹೋಗಿದ ಮರ.
ಹಾಂ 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 ಮರ ಇಲ್ಲ ಇಲ್ಲ.
ಜಾಸ್ತಿ ಮರ ಇರುವುದು.
ಅಲ್ಲ, 100 150 ವರ್ಷ ಆಯಿತು ನಮ್ಮ ಮಂಗಳೂರು ಹಂಚು ಬಂದ ಮೇಲೆ ಹಂಚು ಹಾಕಿದೆ ಎಲ್ಲ ಅರಮನೆಗಳಿಗೆ.
ಅಲ್ಲ, ಮಂಗಳೂರಲ್ಲಿ ಒಂದು ಅರಮನೆ ಇವ್ರದ್ದೇ ಪದ್ಧತಿ.
ಬೇಸಲ್ ಮಿಷನ್ ಅರಮನೆ. ಹೌದಾ?
ಪಣಪಿಲ ಅರಮನೆ.
ಹಾಂ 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 ಹಾಂ
ಅಲ್ಲಿ ಕೂಡ ಸಪ್ತಮತಿ ಒಂದು ಚಿಕ್ಕದೊಂದು ಬಸದಿದ್ದೆ.
ಹಾಂ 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 ಹ್ಮ್ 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 ಹಾಂ ಹಾಂ ಹಾಂ
ಬಹಳ ಒಳ್ಳೆಯ ಬಸದಿ. ಚಿಕ್ಕದ್ರಲ್ಲಿ ಅವರ ಸಂಸಾರದಲ್ಲಿ ಆ ಎಲ್ಲ ಇರುವುದೇ ಎಲ್ಲ ಇದು ಮೊದಲಿದ್ದು ಅರಸನ ಬುಡ ಇರುವುದೇ ಅಲ್ಲಿ.
ಹಾಂ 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 ಪಣ ಮಂಗಳೂರಲ್ಲಿ.
ಹೌದು.
ಹಾಂ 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 ಹಾಂ
ಅವರು ಇದ್ದೇ ಜಾಗ ಕೂಡ ಅರಮನೆ.
ಹಾಂ ಹಾಂ ಅದು ಎಲ್ಲಿ ಬಸದಿ ಎಲ್ಲಿ ಬರ್ತದೆ?
ಅಲ್ಲಿ ಕೂಡ ಇತ್ತು. ಅವ್ರ ಮನೆಯ ಪಕ್ಕದಲ್ಲಿ.
ಹಾಂ ಹಾಂ ಮಂಗಳೂರಲ್ಲಿ. ಹಾಂ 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 ಹಾಂ
ಬಿದ್ದು ಹೋಗಿದೆ. ನಾನು ಒಮ್ಮೆ ಹೋಗಿದ್ದೆ. ಅಲ್ಲಿ ಕಂಬಳ ಮಾಡೋದ್ರಿಂದ ಸಾಧಾರಣ ಒಂದು 10 ಕಿಲೋಮೀಟರ್ ಮುಂದೆ ಹೋಗ್ಲಿಕ್ಕೆ ಹಿಂದೆ ಬರ್ಲಿಕ್ಕೆ ಅಂತ ಗೊತ್ತಿಲ್ಲ.
ಹಾಂ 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 ಅದೇ.
ಹಾಗೆ.
ಅಂದ್ರೆ ಸಾಕಷ್ಟು ವರ್ಷ ಆಯ್ತು ನೋಡಿ. ಇವತ್ತು ಅರಮನೆಯ ಭಾಗ ನೋಡಿ ನಮ್ಗೆ ಇಷ್ಟೇ ಕಾಣ್ಲಿಕ್ಕೆ.
ಅಲ್ಲ, ಯಾರಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಅದೇ.
ನೋಡಿ, ಅಲ್ಲಿ ಒಂದು ಬ್ರಹ್ಮಸ್ಥಾನ ಇದೆ.
ಹಾ, ಹಾ.
ಅಲ್ಲಿಗೆ ನಾವು ಹಗಲಲ್ಲಿ ಹೋಗುವಾಗ ಚಳಿ ಆಗ್ತದೆ.
ಓ ಹೋ ಹೋ ಹೋ.
ಪದ್ಧತಿ. ಅದರಲ್ಲಿ ಪ್ರಶ್ನೆ ಇಡುವ ಮೊದಲೇ ಯಾಕೆಂತ ಹೇಳಿದ್ರೆ ಕೇರಳದವರು ಇದು ಅವರು ಒಂದು 6 ತಿಂಗಳ ನಂತರ ನಾವು ಅಲ್ಲಿ ಒಂದು 2 ತಿಂಗಳು ಅವರ ಹಿಂದ್ಗಡೆ ಬಿದ್ದಿದ್ದೇವೆ ಪ್ರಶ್ನೆ ಇಡ್ಲಿಕ್ಕೆ ಅಂತ.
ಹಾ ಹಾ ಹಾ
10 ದಿವಸ ಆದ್ರೆ ಅಷ್ಟಮಂಗಲ.
ಅಷ್ಟಮಂಗಲ.
ಅದಕ್ಕೆ ಒಂದು ರೀತಿ ಇದೆ.
ಹೌದದೇ.
ನಾವು 3 ದಿವಸಕ್ಕೆ ಎಲ್ಲ ಫಸ್ಟಿನಲ್ಲಿ ನೀವು ತಿಳಿಸ್ಬಿಡ್ಬೇಕಂತ ಹೇಳಿ ಪ್ರಚಾರ ಮಾಡಿದ್ದು. ಎಲ್ಲ ಊರಿನವರಿಗೆ ಹೇಳಿದ್ದೇವೆ.
ಹಾ ಹಾ ಹಾ
ಒಂದು ಮಧ್ಯಾಹ್ನ ಊಟಕ್ಕೆ ಒಂದು ಒಂದು 1,000 ಜನ ಅಟ್ಟನೆ. ಬೆಳಿಗ್ಗೆಯಿಂದ ಸಾಧಾರಣ ಒಂದು 10 ಗಂಟೆ ತನಕ ಒಂದು 300-400 ಜನದ ಟೀ ಇದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇದು ಮಾಡಿ ಎಲ್ಲ ಒಂದು 3 ದಿವಸದ ಕಾರ್ಯಕ್ರಮ ಎಲ್ಲ ಹೇಗೆ ಹೇಗೆ ಆಗ್ಬೋದು ಅಂತ, ಹೆಚ್ಚು ಎಷ್ಟು ಆಗ್ಬೋದು, ಆದ್ರೆ ನಮ್ಮ ಆಲೋಚನೆ ಎಷ್ಟಂತ ಹೇಳಿದ್ರೆ ಅಷ್ಟು ಲೆಕ್ಕಾಚಾರದಲ್ಲಿ ಹಾಕಿ ಲಾಸ್ಟಿಗೆ ಅವರಲ್ಲಿ ಶ್ರೀವರ್ಮ ಶೆಟ್ಟರಿಗೆ ಹೋಗಿದ್ದೇವೆ. ಅಲ್ಲಿ ಕಾಣಿಕೆ ಇಟ್ಟು ಹಾ ಮತ್ತೆ ಮತ್ತೆ ಕಾಣಿಕೆ ಇಟ್ಟು ಹೇಳಿ.
ಹಾ ಹಾ ಹಾ
ಅದಕ್ಕೆ ಹೇಳಿದ್ರು, ನಿಮಗೆ ಯಾಕೆ ಮರ ಇದು ಹುಚ್ಚಿಡ್ದದ್ದು, ಮುಟ್ಲಿಕ್ಕೆ ಸಾಧ್ಯ ಉಂಟಾ?
ಹೌದದೇ.
ಅದು ಬೆಂಕಿ, ನಿಮ್ಗೆ ಯಾಕೆ ಅಷ್ಟೆಲ್ಲ ಧೈರ್ಯ ಇದ್ರೆ ನಾವು ಮುಟ್ಟುದಿಲ್ವಾ ಅಂತ ಹೇಳಿದ್ರು.
ಹಾ ಹಾ ಹಾ
ಅವ್ರು ಹೇಳಿದ್ದು ನನ್ನ ಬುದ್ಧಿಗೆ.
ಹೌದದೇ.
ಅದು ಅವ್ರು ಹೇಳಿದಾಗೆ ಆಯ್ತು.
ಅಂದ್ರೆ ಭಾರಿ ಪ್ರಾಚೀನತೆ ಉಂಟಲ್ಲ ಸರ್, ಅದು ಮುಟ್ಟಬೇಕಾದ್ರೆ ಸ್ವಲ್ಪ ಕಷ್ಟನೇ. ಅಂದ್ರೆ ಕೆಲವರು ಇಂಥ ಗುತ್ತಿನ ಮನೆಗಳನ್ನ ಬಿಟ್ಟು ದೂರ ಹೋಗಿ ಬಿಡ್ತಾರೆ, ಎಷ್ಟೋ ಆಗಿಬಿಡ್ತದೆ, ಉಪದ್ರ ಬೇಡ ಅಂತೇಳಿ.
ಉಪದ್ರ ಅಲ್ಲ, ಅದು ಯಾವಾಗಲೂ ತಲೆ ಬಿಸಿಲೇ.
ಹೌದು, ತಲೆ ಬಿಸಿ ಅಂತೇಳಿ. ಆ ರೀತಿ ಬೇರೆ ಬೇರೆ ವಿಚಾರಗಳುಂಟು.
ಶ್ರೀಮಂತ. ಇವತ್ತು ಆರಾಮ, ಯಾವುದೇ ತಲೆಬಿಸಿಲ್ಲ.
ಯಾವುದೇ ತಲೆ ಬಿಸಿಲಿಲ್ಲ, ಯಾವುದೇ ಖರ್ಚಿಲ್ಲ.
ಹೌದು, ಅದೇ.
ಹೌದು, ಹಾಗೆ ಹೌದು ಮಾಡ್ದಂತೆ.
ಹಾ, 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 ಹಾ. ಎಂತ?
ಬೂದಿ ಮಾಡ್ಲಿಕ್ಕೆ.
ಬೂದಿ ಮಾಡ್ಲಿಕ್ಕೆ ಅರಸರಿಗೆ ಮಾತ್ರ.
ಅರಸರಿಗೆ ಮಾತ್ರ, ಬೇರೆಯವರಿಗೆ ಇಲ್ಲ.
ಹಾ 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 ಆ ರೀತಿ ಅಲ್ಲ.
ಆ ರೀತಿ.
ಹಾ, ಹಾ, ಹಾ. ಇದು ಗದ್ದೆ ಇದ್ದಿರ್ಬೋದಲ್ಲ ಸರ್?
ಈಗ ಇದು ಎಲ್ಲ ಗದ್ದೆ.
ಗದ್ದೆ ಅಲ್ಲ?
ಗದ್ದೆ. ಅಲ್ಲಿ ಒಂದು ದೊಡ್ಡ ಮನೆ ಉಂಟು ಅಲ್ವಾ?
ಹಾ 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 ಹಾ
ಅದು ಜಾಗ ಕೂಡ ನಮ್ದೇ. ಅಲ್ಲಿ ತೆಂಗಿನ ಇದು, ಅದು ಮಳೆ ಬಂದ್ರೆ ಮಾತ್ರ ನೀರು ಬೆಟ್ಟ ಗದ್ದೆಗೆ.
ಹಾ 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 ಹಾ.
ಇಲ್ಲದಿದ್ರೆ ನೀರಿಲ್ಲ.
ಅಂದ್ರೆ ಭೂಮಸೂದೆ ಕಾಯ್ದೆ ಬಂದಾಗ ಸಾಕಷ್ಟು ಭೂಮಿ ಹೋಗಿರ್ಬೋದು.
ಅದು ಕೊರಗ ಬರ್ತದ್ದು. ಕಟ್ಟೆ.
ಕಟ್ಟೆ ಅಲ್ವಾ?
ಇಲ್ಲಿ ದೋಲಿದ್ದು ನಾನು ಅದನ್ನು ಅದು ಲೆವೆಲ್ ಮಾಡುದು ಅಂತ ಹೇಳಿ ಮಣ್ಣ ತೆಗಿ ಅಂತ ಸ್ವಲ್ಪ ಮಣ್ಣು ಬೇಕಾಗಿತ್ತು.
ಹಾ ಹಾ ಹಾ
ಮಣ್ಣು ತೆಗೆದಿದ್ದೇನೆ. ಅಲ್ಲಿ ಹಿಂದ್ಗಡೆ ಅರಸು ಕುತ್ಕೊಳ್ಳೋ ಜಾಗ.
ಹಾ ಹಾ ಹಾ
ಇದು ಮಂಜುಟಿ ಒಂದು ಕಡೆ.
ಇದಲ್ಲ.
ಮತ್ತೆ ಎರಡು ಕಡೆ ಹಾಗೆ ಮಂಜುಟಿ.
ಹಾ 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 ಇದು 12 ಎಕರೆ ಒಟ್ಟು.
ಕೆಳಗೆ ಹೋಗೋಣ, ಹೇಳ್ತೇನೆ. ಒಂದೇ ಜಾಗ, 12 ಎಕರೆ ಜಾಗ, ಒಂದೇ ದಿವಸ ಗದ್ದೆ ಉಳಿದು ಗದ್ದೆ ಬೀಜ ಹಾಕ್ಲಿಕ್ಕೆ ಆದ್ರೆ, ಇಲ್ಲ ಇದ್ರೆ ದತ್ತ ನೆಜಿ ಇಡ್ಲಿಕ್ಕೆ ಆದ್ರೆ ಒಂದೇ ದಿವಸಕ್ಕೆ ಆಗ್ಬೇಕು.
ಹಾ, ಹಾ, ಹಾ. ಒಂದೇ ದಿನದಲ್ಲಿ ಆಗ್ಬೇಕಿತ್ತು.
ಆಗ್ಬೇಕು. ಇಲ್ಲ ಇದ್ರೆ ಇಲ್ಲ.
ಅಂದ್ರೆ ಅವತ್ತು ರಾಜ ಎಲ್ಲ ಬಂದು ಇಲ್ಲಿ ಹಾ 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 ಆ ರೀತಿ ಅಲ್ಲ.
ಅದನ್ನೆಲ್ಲ ಇದು ಮಾಡುದು.
ಇದು ಮೇಲ್ಗಡೆ ಇರುವಂತ ಗದ್ದೆಗಳು.
ಇದರಲ್ಲಿ 12 ಎಕರೆ ಜಾಗ ಇದೆ.
ಅಂದ್ರೆ 12 ಎಕರೆ ಅಂದ್ರೆ ಅಲ್ಲಿಂದ ಬರ್ತಲ್ಲ ಸರ್? ಅದು ದೂರದಿಂದ 12 ಎಕರೆ ಜಾಗ ಬರ್ತಾ ಇತ್ತು. ಹಾ, ಹಾ. ಹಾಗಾದ್ರೆ ಎಷ್ಟು ಜನ ಇದಕ್ಕೆ, ಎಷ್ಟು ಎತ್ತು ಎಲ್ಲ ಬಂದಿರ್ಬೋದು, ಎಷ್ಟು ಜನ ಸೇರಿದ್ರು?
ಸುತ್ತ ಇರುವಾಗ ಆ ಕಾಲದಲ್ಲಿ ಜನ ಅಂತ ಹೇಳಿದ್ರೆ ಲಕ್ಷಾಂತರ ಜನ.
ಹೌದು, ಅದೇ.
ಲಕ್ಷಾಂತರ ಜನ.
ಹೌದು, ಅದೇ.
ಬಡ ಕಾಲದಲ್ಲಿ ಒಂದು ಊಟ ಕೊಡ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂಭ್ರಮ ಬೇರೆ ಇಲ್ಲ.
ಅಂದ್ರೆ ಆ ಸಮಯದಲ್ಲಿ ಅಂದ್ರೆ ಒಂದು ಬೇರೆನೇ ಒಂದು ವಿಷಯ ಇತ್ತು, ಒಂದು ಜಾತ್ರೆನೇ ಇತ್ತು ಇಲ್ಲಿ ಆ ಒಂದು ದಿನ.
ದೊಡ್ಡ ಜಾತ್ರೆ, ಬಹಳ ದೊಡ್ಡ ಜಾತ್ರೆ.
ಹೌದು, ಅದೇ.
ಇಲ್ಲಿ ಪುದ್ದರಿಂದ ದೀಪಾವಳಿಗೆ, ದೀಪಾವಳಿ ಅಮಾವಾಸ್ಯೆ ಪಾಡ್ಯಕ್ಕೆ ನಾವು ದೀಪ ಇದು ಮಾಡ್ತೇವೆ.
ಹಾ ಹಾ ಹಾ
ಹೊಸ ಅಕ್ಕಿ ಹಾಕಿ ಪುದ್ದರ್ ಅಂತ.
ಹಾ ಹಾ ಹೌದು, ಅದೇ. ಹಾ ಹಾ
ಅದಕ್ಕೆ ಇಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟು ಜನ ಊಟ ಮಾಡ್ಕೊಂಡು ಹೋಗ್ತಾರೆ ಏನಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು, ಅದೇ. ಹಾ ಹಾ
ಆ ಪದ್ಧತಿ ಆ ಕಾಲದಲ್ಲಿ.
ಹಾ ಹಾ
ಈಗ ಅಂತ ಇಲ್ಲ, ಆ ಕಾಲದಲ್ಲಿ ಒಂದು 5 ಮುಡಿ ಅಕ್ಕಿ.
ಓ ಹೋ ಹೋ
ಈಗ ಆದ್ರೆ ಅಂದ್ರೆ 4, ಈಗ ಆದ್ರೆ ಒಂದೇ ಮುಡಿ, ಒಂದು ಮುಡಿ ಅಕ್ಕಿ ಸಾಕು.
ಹೌದು, ಅದೇ.
ಈಗ ಯಾರು ಊಟ ಮಾಡ್ತಾರೆ?
ಹೌದು, ಅದೇ. ಹ್ಮ್ ಹ್ಮ್
ಆ ಪದ್ಧತಿ ಇತ್ತು ನಮ್ಮ ತಾಯಿ ಇರುವಾಗ, ಅಪ್ಪ ತಾಯಿ ಇರುವಾಗ ಹಾಗೆ ಆಗಿದೆ.
ಹಾ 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 ಅಂದ್ರೆ ಆಗಿನ ಒಂದು ಈ ಮನುಷ್ಯರಲ್ಲಿ ಒಂದು ಏನೋ ಭಾವನಾತ್ಮಕವಾದ ಸಂಬಂಧ ಜಾಸ್ತಿ ಇತ್ತು ನೋಡಿ. ಈಗ ಕಾಲಾನುಭಾಗದಲ್ಲಿ ಈ ಮೊಬೈಲ್, ಟಿವಿ ಎಲ್ಲ ಬಂದು ನಾವೊಂದು ರಿಲೇಶನ್ಶಿಪ್ ಕಡಿಮೆ ಆಗ್ತಾ ಬಂತು. ಆ ರೀತಿ ಒಂದು
ತುಂಬಾ ಕಡಿಮೆ ಆಗಿದೆ. ಒಂದು ಈಗ ಒಂದು ಮನೆಯಲ್ಲಿ ಆ ಕಾಲದಲ್ಲಿ 10-15 ಮಂದಿ ಜೀವನ ಮಾಡ್ತಿದ್ರು.
ಹೌದು, ಅದೇ.
ಈಗ ಹೆಂಡತಿ ಮಕ್ಕಳು ಬೇರೆ ಯಾರಿದ್ರೆ ಆಗುದೇ ಇಲ್ಲ.
ಹೌದು, ಅದೇ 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 ಅದೇ.
ಇಬ್ಬರೇ ಇಬ್ಬರೇ. <laughs> ಅದಕ್ಕೆ ನೋಡಿ, ಈ ನಮ್ಮ ಅರಸರ ಒಂದು ಜೀವನಗಳು, ಅದರ ಒಂದು ಆದರ್ಶಗಳು, ಇದೆಲ್ಲ ನಾವು ಕೊಡುವಂಥದ್ದು.
ಅಲ್ಲ ಅಲ್ಲ, ನಾವು ಹೇಳಿ ನಮ್ಗೆ ಇದು ಗೊತ್ತಿದ್ದದ್ದು ನಾವು ಹೇಳ್ತೇವೆ. ಆ ಕಾಲದಲ್ಲಿ ಅದು ಎಷ್ಟು ಫೇಮಸ್ ಅಲ್ಲಿ ಆಗ್ತಾ ಇತ್ತು ಏನಂತ ಹೇಳಿ ಹೇಳಲಿಕ್ಕೆ ಸಾಧ್ಯ. ನಾವು ನೋಡಿದ್ದೇವೆ, ನಾವು ನೋಡ್ಲಿಲ್ಲ.
ನೋಡ್ಲಿಲ್ಲ.
ನಾವು ಕನಸಲ್ಲಿ ಎಣಿಸದ ಜಾಗ ಆ ಟೈಮ್.
ಜಾಗಗಳು, ಹೌದು. ಹೌದು.
ಆದ್ರೂ ಕೂಡ ನಾವು ಕೇಳ್ತೇವೆ. ಈಗ ನಾವು ಅದರಿಂದ ಸುತ್ತು ಬರ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ.
ಇಲ್ಲ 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 ಇಲ್ಲ, ಬೇರೆ ಬೇರೆ ಬೇರೆ.
ಬೇರೆ ಬೇರೆ.
ಬೇರೆ.
ಆ ಕಾಲದಲ್ಲಿ ಕೋನ ಓಡಿಸುದಂದ್ರೆ ನಾಲ್ಕು ಕಡೆಗೆ ಮಂಜಟ್ಟಿಂದ ಈ ಕಡೆಯಿಂದ ಆ ಕಡೆಗೆ ಓಡಿಸಿದ್ರೆ ಮೇಲೆ ಹೋಗ್ಲಿಕ್ಕೆ, ಇಲ್ಲಿಂದ ಮೇಲೆ ಅಲ್ಲಿ ಎತ್ತರ ಜಾಗ ಇದೆ, ಅಲ್ಲಿ ಮೇಲೆ ಹೋಗ್ಲಿಕ್ಕೆ ಅಲ್ಲಿ ಬದಿ ಉಂಟಲ್ವಾ, ಅದೇ ಬದಿ ಒಂದೇ ರೀತಿ ಇದೆ ಅಲ್ಲಿ ಕೂಡ.
ಹೌದು. ಹೌದು, ಅದೇ. ಹಾ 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 ಅಂದ್ರೆ ಬೇರೆ ಬೇರೆ ಕ್ರಮ ನೋಡಿ. ಇಂಥ ಒಂದು ಕಂಬಳದ ಒಂದು ನೆನಪುಗಳು ನಿಮ್ಗೆ ಅದು ಗದ್ದೆ ಮಾಡ್ಲಿಕ್ಕೆ ಪ್ರೇರಣೆ ಕೊಟ್ಟಿರ್ಬೋದು, ಕಂಬಳ ಗದ್ದೆ ಅಲ್ವಾ?
ಯಾವ್ದು ಮಣ್ಣಿದ್ದು ನೀರು ಯಾಕೆಂತ ಹೇಳಿದ್ರೆ, ನಮ್ಮ ಒಂದು ಬಡಸ್ಥಾನದಲ್ಲಿ ಒಂದು ದೇವಸ್ಥಾನ ಮಾಡಿದ್ದೇವೆ ನಮ್ಮ ಅಣ್ಣ, ಸತ್ಯನಾರಾಯಣ ದೇವಸ್ಥಾನ ಅಂತ ಹೇಳಿ.
ಹಾ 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 ಹಾ
ಸತ್ಯನಾರಾಯಣ ದೇವಸ್ಥಾನ ಮಾಡುವಾಗ ಈಗ ಹೇಗೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಗದ್ದೆ ಉಳಿಯುವುದು ಹೇಗೆ, ನೇಗಿಲು ಕಟ್ಟುವುದು ಹೇಗೆ, ನುಗ್ಗ ಇಡುವುದು ಹೇಗೆ, ಎತ್ತುಗಳನ್ನು ಜೋಡಿಸುವುದು ಹೇಗೆ ಅಂತ ಹೇಳಿ ಯಾರಿಗೆ ಗೊತ್ತಾಗುದಿಲ್ಲ.
ಹೌದು ಅದೇ.
ಇದೊಂದು ಸ್ವಲ್ಪ ಒಂದು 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 ಅದೊಂದು ಜಾಗದಲ್ಲಿ ಸಾಗಣೆ ಮಾಡ್ತಿರ್ತೇವೆ.
ಹೌದು ಅದೇ.
ಒಂದು ಬೆಳೆ.
ಹೌದು ಅದೇ.
ಆದ್ರೆ ಅದರಲ್ಲಿ ಒಂದು 100 ಕುಲ ಕೋಲಿದೆ.
ಹೌದು ಅದೇ.
ಆದ್ರೆ ಚಿಂತೆ ಇಲ್ಲ, ಅದರಲ್ಲಿ ಓಡಿದ ಮಕ್ಕಳಿಗೆ ನೋಡ್ಲಿಕ್ಕೆ ಆಗ್ತದಲ್ವ, ಮಾಡೋಣ ಅಂತ ಮಾಡಿದ್ದೇವೆ.
ಹೌದು ಅದೇ. ಹಾ ಹಾ
ಅದಕ್ಕೆ ಲಾಸ್ಟಿಗೆ ಅದು ಕುದ್ದಿ ಆಯ್ತು ಅಂತ ಆಯ್ತು.
ಹೌದು ಅದೇ.
125 ಗೋಲು ಸ್ಟಾರ್ಟಿಂಗ್ ಮಾಡುವಾಗ 125 ಮಣ್ಣು ತೆಗೆದು ಮಾಡಿದ್ದೇವೆ.
125. ಹಾ ಹಾ
ಆ ನಂತರ ಅದು ಕೂಡ ಕುದ್ದಿ ಆಯ್ತು ಆಯ್ತು. 150 ಕೋಲು ಮಾಡಿದ್ದೇವೆ, ಅದರಲ್ಲಿ ಕೂಡ ಆಗಲಿಲ್ಲ. 170 ಕೋಲಿಗೆ ಆಯ್ತು. ಈಗ ಕಂಬಳ ಇರುವುದು ಹೇಗೆ, 185 ಕೋಲು ಇರುವುದು.
ಹೌದು ಅದೇ.
ಹಾಗೆ 19 ವರ್ಷ ಅದರಲ್ಲಿ ನಡೆಸಿದ್ದೇನೆ.
19 ವರ್ಷ ಅಲ್ಲ?
ಒಬ್ಬನೇ.
ಹಾ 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 ಹಾ. ಅದು ಮಾತಾಡ್ತಾ ಹೋದಾಗ ಬೇರೆ ಬೇರೆ ವಿಚಾರ ಉಂಟು, ಎಷ್ಟೋ ವಿಚಾರಗಳುಂಟಾ.
ಹೌದು. ಈ ವರ್ಷ ನಾನು ಕೋಣ ಓಡಿಸುವುದಿಲ್ಲ. ನಾಲ್ಕು
ಇದು ಕೊಟ್ಟಿಗೆ ಕೂಡ ಹಳೆ ಕಾಲದ್ದು ನೋಡಿ, ತುಂಬಾ ವರ್ಷ ಆಯ್ತು ಮೊನ್ನೆ. ಹಾ ಹಾ ಅಳತೆ ಅಲ್ಲ ಸರ್? ಹೇಗೊತ್ತ ಸರ್, ಭಾರಿ ತಂಪು, ಕೋಲ್ಡ್ ಉಂಟು ಸರ್ ಈ ಕೊಟ್ಟಿಗೆ ಸಿಮೆಂಟಿಗಿಂತಲೂ.
ಅಲ್ಲ, ಮಣ್ಣಿದ್ದೆ ಸಿಮೆಂಟ್.
ಮಣ್ಣಿಗೆ ಅಲ್ಲ, ಮಣ್ಣಿದಾದ್ರೆ ಮಣ್ಣಿದ್ದು ಇಷ್ಟು ತಂಪುಂಟು ನೋಡಿ. ಹಾಂ ಹಾಂ. ನೀವು
ಇದು ಮೇಲ್ಗಡೆ ಹುಲ್ಲಾಗ್ತದೆ.
ಹೌದಾ? ಹಾಂ.
ಮಳೆ ಈಗ ಬಿಸಿಲು ಜಾಸ್ತಿ ಆಗುವಾಗ ಹುಲ್ಲಾಗ್ತದೆ.
ಹೌದು ಅದೇ. ಹೌದು ಅದೇ.
ಅದು ಮನೆಯೊಳಗೆ ಮುಚ್ಚಿಗೆದ್ದ ಮನೆಯಲ್ಲಿ ನಾವು ಮಲಗಿದ್ರೆ ಹೇಗೆ, ಹಾಗೆ ಪದ್ಧತಿ.
ಹೌದು ಅದೇ. ಹೌದು ಹೌದು. ಹಾಂ ಹಾಂ. ನೋಡಿ ಎಷ್ಟು ತಂಪುಂಟು ನೋಡಿ. ನೀವು ಒಂದು ವೇಳೆ ಸಿಮೆಂಟು ಎಲ್ಲಾದ್ರೂ ಹಾಕಿ ಏನಾದರೂ ಒಳ್ಳೆ ಆಲ್ಟ್ರೇಷನ್. ಹಾಂ ಹಾಂ, ಬಿಸಿ ಹೌದಲ್ಲ?
ಕಲ್ಲು ಹಾಕ್ಲಿಲ್ಲ.
ಹಾಂ ಹಾಂ ಹಾಂ.
ಇಷ್ಟು ತನಕ ಆಗ್ಲಿಲ್ಲ.
ಹೌದೌದು, ಬೆಸ್ಟ್ ಇದು. ಅದಕ್ಕೆ ಒಂದು ಸ್ವಲ್ಪ ಇದಾಗ್ತದೆ, ನ್ಯಾಚುರಲ್ ಆಗಿರ್ತದೆ ನೋಡಿ.
ಬೇರೆ ಮರ ಬೇಡ.
ಇದೊಂದು ನಿಮ್ಮ ಸಾಧನೆ ಒಂದು ದೊಡ್ಡ ವಿಚಾರ ಸರ್. ಯಾಕೆ ಗೊತ್ತಾ, ಇಷ್ಟು ದೊಡ್ಡ ಕೊಟ್ಟಿಗೆ ಇಟ್ಕೊಂಡವ್ರು ಯಾರಿಲ್ಲ ಇವಾಗ ಇವಾಗ. ಹೌದು, ಸುಳ್ಳಲ್ಲ.
ಅಲ್ಲ, ನಾನು ಮುಸಲ್ಮಾನ್ ಇದು ಕೊಡ್ಬೇಕಾದ್ರೆ ಯಾರಿಗೆ ಕೊಡ್ಬೇಕು ನಾವು?
ಹೌದು, ಅದೇ.
ನಾನು ಯಾರಿಗೆ ಕೊಡುವುದಿಲ್ಲ. ನೀವು ಬೇಕಾದ್ರೆ ಕೊಂಡೋಗ್ತೀರಾ, ಕೊಂಡೋಗಿ ಸಾಕಿ ಹಾಗೆ.
ಹಾಗೇನಿಲ್ಲ, ಅದರ ವಿಚಾರ ನೋಡಿ ಇಷ್ಟೊಂದು.
ಇನ್ನೊಂದು 10-15 ಮಂದಿ ಬರ್ಲಿಕ್ಕಿದೆ.
ಹೌದಾ? ಹಾ, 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 ಹಾ.
ಅದು ರಾತ್ರಿ ಹೊತ್ತಲ್ಲಿ ನಾವು ನೋಡ್ಬೇಕು.
ಹೌದು, ಅದೇ.
ಒಂದು ತಲೆಗೆ ಒಂದು ತಲೆ ಇಟ್ಟು ಮಲಗುದು.
ಹೌದು, ಅದೇ. ಅಂದ್ರೆ ಆ ರೀತಿಯ ಭಾವನೆ ಇದ್ರೆ ಬರ್ತದೆ ಅದು. ಅದು ಎಲ್ಲಿದ್ರು ಅದು ಅಲ್ಲಿಗೆ ಬರ್ತದೆ.
ಮನೆಗೆ ಬರ್ತದೆ.
ಮನೆಗೆ ಹೌದು ಹೌದು ಹೌದು.
ಒಂದು ದಿವಸ ರಾತ್ರಿ ಮನೆ ಬಿಟ್ಟು ಬರ್ತದೆ. ಎಷ್ಟು ಹೊತ್ತಾದ್ರೂ ಬರ್ತದೆ.
ಅದಕ್ಕೆ ಒಂದು ಹೌದು, ಅದೇ. ನೋಡಿ, ಇದು ಹಳೆ ಕಾಲದ್ದು ಕಪ್ಪಲ್ ಕಪ್ಪಲ್ ಅಂತ ಹೇಳಿ.
ಅಂತ, ಹೌದು.
ಹಾ, ಹೌದು, ಅದೇ.
ಅದು ಹೌದು.
ಹಾ, ಇದಲ್ಲ.
ಇದಕ್ಕೆ ಹಾಕ್ಲಿಕ್ಕೆ.
ಹಾ, ಇದಕ್ಕೆ ಹಾಕ್ಲಿಕ್ಕೆ. ಹಾ.
ನಾವು ಈಗಲೂ ಕೂಡ ಮಳೆಗಾಲದಲ್ಲಿ ಅರ್ಕಜ್ಜಿ ಅಂತ ಹೇಳ್ತೇವಲ್ಲ, ಅದು ಬಿಸಿ ಮಾಡಿಕೊಡುದು ನಾವು.
ಹೌದು, ಅದೇ. ಹಾ. ಹಾ, ಬಿಸಿ ಮಾಡ್ಕೊಡೋದಲ್ಲ.
ಬಿಸಿ ಮಾಡದೆ ಕೊಡುದು. ಯಾರೇ ಆಗ್ಲಿ ಸಾಯಂಕಾಲ ಬೆಂಕಿ ಹಾಕ್ಬೇಕು, ಬೆಳಿಗ್ಗೆ ಎದ್ದು ಬೆಂಕಿ ಹಾಕ್ಬೇಕು. ಒಂದೊಂದು ದನಕ್ಕೆ ಒಂದೊಂದು ಬಾಲ್ದಿ ಕೊಡ್ಲೇಬೇಕು.
ಕೊಡ್ಲೇಬೇಕು.
ಯಾಕೆ ಎಷ್ಟು 2 ತಿಂಗಳು ಮಾತ್ರ, ಮತ್ತೆ ಕೊಡುದಿಲ್ಲ, ಮತ್ತೆ ಮಳೆ ಕಡಿಮೆ ಆಗ್ತದೆ.
ಹಾ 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 ಹೌದು, ಅದೇ.
ಹಾಗೆ.
ಹೌದು, ಅದೇ. ಆಯ್ತು.
ಪಡ್ಯೊಟ್ಟು ಅರಮನೆ.
ಪಡ್ಯೊಟ್ಟು.
ಈಗ ಗೊತ್ತಾಯ್ತು, ಅಲ್ಲಿ ಆ ಹಿಂದ್ಗಡೆ ಒಂದು ಅರಮನೆ ಇದೆ, ಎಲ್ಲ ನಿಶಪಟ್ಟಣ.
ಹಾಂ ಹಾಂ. ಹಾಂ ಹಾಂ, ಪಡ್ಯೊಟ್ಟು ಅರಮನೆ ಅಲ್ಲ. ಹಾಂ ಹಾಂ ಹಾಂ. ಅದೇ ಅಲ್ಲಿ ಆ ಭಾಗದಲ್ಲಿ ಅವಶೇಷಗಳು ಏನಿಲ್ಲ.
ಈಗ ಯಾರಿದ್ದಾರೆ ಅಂತ ಗೊತ್ತಿಲ್ಲ ನಮ್ಗೆ.
ಹಾಂ ಹಾಂ.
ಅವರು ಒಬ್ಬರು ಇದ್ರು, ಅವರು ಮುಂಚೆ ತೀರ್ಕೊಂಡ್ರು.
ಹಾಂ, ಒಟ್ಟು ಮೂರು ಅರಮನೆಗಳು. ಒಂದು
ಮಾಂಟಾಡಿ ಅರಮನೆ, ಪಣಪಿಲಿಯದಲ್ಲಿ ಎರಡು ಅರಮನೆ.
ಪಣಪಿಲದಲ್ಲಿ ಎರಡು ಅರಮನೆ. ಹೌದಾ? ಹಾಂ.
ಪಡ್ಯಟ್ಟು ಲೆಕ್ಕಕ್ಕಿಲ್ಲ. ಮಾಂಟ್ರಾಡಿ, ಪಣಪಿಲಿ ಇದು ಮೂರು ಮಾಗಣಿಗೆ ಸೇರಿದ
ಅರಮನೆಗಳು. ಹ್ಞೂ ಹ್ಞೂ ಹ್ಞೂ. ಆಯ್ತು ಸರ್, ನಾನು ಬರ್ತೇನೆ, ಮುಂದುವರಿಸ್ತೇನೆ. ಹಾಂ.
ಊಟ ಆಗಿದೆ ಅಲ್ವಾ?
ಹಾಂ, ಊಟ ಆಗಿದೆ, ಆಗಿದೆ, ಆಗಿದೆ. ಹಾಂ.
ಪಣಪಿಲ ಅರಮನೆಯಲ್ಲಿ ಅರಸು ಭಟ್ಟಾದ ಶ್ರೀವರ್ಮ ಶೆಟ್ಟಿ.
ಅಂದರೆ ಸಾಧಾರಣ ಇಷ್ಟು
ನನ್ನ ದೊಡ್ಡ ತಂದೆ ಇರುವಾಗಲೇ ಅವರು ಇದ್ದವರು. ಅವರಿಗೆ ಸಾಧಾರಣ ಈಗ ಒಂದು ನಮ್ಮ ದೊಡ್ಡ ತಂದೆ ತೀರುವಾಗ 96 ವರ್ಷ. ಇಲ್ಲಿ ಪಣಪಿಲ ಒಂದು ಗ್ರಾಮದಲ್ಲಿ ತುಂಬ ಗದ್ದೆ ಜಾಗ ಇರುವುದೇ ಪಣಪಿಲ ಅರಮನೆ. ದರಗುಡ್ಡ ಗ್ರಾಮದಲ್ಲಿ ಇದೆ, ಮತ್ತು ವಾಲ್ಪಾಡಿ ಗ್ರಾಮದಲ್ಲಿ ಸ್ವಲ್ಪ ಇದೆ, ದರಗುಡ್ಡ ಫುಲ್ ಇದೆ. ಪಣಪಿಲಿ ತುಂಬ 1000 ಭೂಮಿ ಎಕರೆ.
1000 ಭೂಮಿ ಎಕರೆಗೆ ಪಣಪಿಲ ಒಂದು ಸಂಸ್ಥಾನವೇ.
ಹೌದು. ಹೌದು, ಅರಮನೆಗೆ ಸಂಬಂಧಪಟ್ಟ ಜಾಗ.
ಹೌದು. ಇದಕ್ಕೆ ಸಂಬಂಧಪಟ್ಟ ಗುತ್ತಿನ ಮನೆತನ, ಗುತ್ತು ಎಲ್ಲ ಇರ್ಬೋದು, ಅದೆಲ್ಲ ಗೊತ್ತುಂಟು ಸರ್?
ಯಾವುದು ಈ ಊರಿಗೆ ಗೊತ್ತಿಲ್ಲ.
ಅರಮನೆಗೆ ಸಂಬಂಧಪಟ್ಟಂತ.
ಅರಮನೆಗೆ ಸಂಬಂಧಪಟ್ಟದ್ದು ಒಂದು ಮಜಲೋಡಿ, ಮತ್ತೊಂದು ದರಗುಡ್ಡ ಗುತ್ತು, ಪುತ್ರದ್ದು ಗುತ್ತು.
ಮಜಲೋಡಿ, ನರಿಗುಡ್ಡ ಗುತ್ತು, ಪುತ್ರದ್ದು ಗುತ್ತು.
ಆಯ್ತು, ಮೂರು.
ಮತ್ತೆ ಪಟ್ಟದ ದೈವರು ಅಂತ ಇರ್ಬೋದು.
ಇಲ್ಲಿ ಇಲ್ಲಿ ನಂದದ.
ದೈವದ ಹೆಸರೇನು ಸರ್?
ಪಂಜುರ್ಲಿ.
ಪಂಜುರ್ಲಿ ದೈವ, ಪಟ್ಟದ ದೈವ.
ಅರಸು ಮಾಡಸ್ಥಾನದ ಪಟ್ಟದ ದೈವ ಪಂಜುರ್ಲಿ. ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರಲ್ವಾ, ವಿಠ್ಠಲ ಸಮನಾಥೇಶ್ವರ ದೇವರ ದೇವಸ್ಥಾನ. ಅದನ್ನು ಈಗ ರಿಪೇರಿ ಮಾಡ್ತಾರೆ. ರಿಪೇರಿ ಎಲ್ಲ ರಿಪೇರಿ ಆಗಿದೆ. ಮೊದಲು ಅಡಿಪಾಯದಿಂದಲೇ ರಿಪೇರಿ ಆಗೋದು. ಬರುವ ತಿಂಗಳಲ್ಲಿ ಬ್ರಹ್ಮಕಲಶ.
ಅಂದ್ರೆ ವಿಠ್ಠಲ ಸೋಮನಾಥೇಶ್ವರ ದೇವಸ್ಥಾನ ಅರಮನೆಗೆ ಸಂಬಂಧಪಟ್ಟ
ಸಂಬಂಧ ಮೂಲ ಸ್ಥಾನದ ದೇವರೇ ಅರಮನೆಗೆ.
ಪಟ್ಟದ ದೇವರು ಸೋಮನಾಥ.
ಸೋಮನಾಥೇಶ್ವರ.
ಸರ್, ಕೆಲವೊಂದು ನೋಡಿ ಸರ್, ಪಟ್ಟದ ದೇವರು ಸೋಮನಾಥ ದೇವರು.
ದೊಡ್ಡಪ್ಪನವರು ಇರುವಾಗ ಇಲ್ಲಿ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡೋದು. ಇಲ್ಲಿ ಕಂಬಳದ ಕೋರಿ ಆಗುವಾಗ ದೀಪಾವಳಿ ಹಬ್ಬದಲ್ಲಿ ಊರಿನಲ್ಲಿ ಹೊಸ ಅಕ್ಕಿಯ ಊಟ ಅಂತ ಎಲ್ಲ ಗ್ರಾಮದಲ್ಲಿ ಒಂದು ಪಣಪಿಲ ಅರ್ಧ ಗ್ರಾಮದಲ್ಲಿ ಎಲ್ಲರೂ ಇಲ್ಲಿ ಮನೆಯಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ. ಮತ್ತೆ ಇಲ್ಲಿ ಕಂಬಳ ಅಂತ ಆಗುವಾಗ ಇಲ್ಲಿ ಅರ್ಧ ಊರಿನವರದ್ದು ಎಲ್ಲ ಬಿಟ್ಟಿದ್ದು ಕೋಣಗಳು ಬರಲಿಕ್ಕೆ ಅದು ದೊಡ್ಡ ಸಮಸ್ಯೆ. ಕಂಬಳದ್ದು ಆಡಂಬರ. ಹೌದು. ಅದೇ ಪದ್ಧತಿ ಅದು ಉಳಿದು ಹೋಗಿದೆ. ಈಗ ನಮಗೆ ಅದರಂತ ಅದು ಮಾಡೋದಲ್ಲ, ನಾವೊಂದು 21 ವರ್ಷ ಕಂಬಳ ಪ್ರೈವೇಟ್ ಸ್ವಂತವಾಗಿ ನಾವು ಕಂಬಳ ಮಾಡ್ತಾ ಇದ್ದೀವಿ.
ಹೌದು. ಪಣಪಿಲ ಕಂಬಳ.
ಪಣಪಿಲ ಕಂಬಳ, ಹೌದು.
ಹೌದು. ಕಳೆದ ವರ್ಷ ಚೆನ್ನಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿದರೆ.
ಹೌದು, ಆಗಿದೆ ಆಗಿದೆ ಆಗಿದೆ.
ಈಗ ದೈವಕ್ಕೆ ಮಾಡಬೇಕಾದ್ರೆ ನೀವು ಪಟ್ಟ ಏರಬೇಕು ಅಂತ ಕ್ರಮ ಉಂಟು. ಆ ರೀತಿ ಬೇರೆ ಬೇರೆ.
ಇದಕ್ಕೆ ಹಬ್ಬ ಮಾತ್ರ ಮಾಡ್ಬೋದು, ಕೋಲಗಿಲ್ಲ ಏನು ಮಾಡ್ಲಿಕ್ಕೆ
ಮಾಡಲಿಕ್ಕೆ ಆಗುದಿಲ್ಲ. ಆ ರೀತಿ ಬೇರೆ ಬೇರೆ ಸಂಪ್ರದಾಯ ಉಂಟು. ಮತ್ತೆ
ಮತ್ತೆ ಮನೆ ದೇವರ ಮನೆಯಲ್ಲಿಯೇ ಬಸದಿದ್ದೆ. ಮತ್ತೆ ಮೂಲ ದೇವರಿಗೆ ಅವರಿಗೆ ನೆಲ್ಲಿಕಾರು.
ನೆಲ್ಲಿಕಾರು.
ಬ್ರಹ್ಮದೇವರು.
ಅಂದ್ರೆ ಪಟ್ಟದ ದೈವ ಹೆಚ್ಚಾಗಿ ಇಲ್ಲಿ ಪಂಜುರ್ಲಿ ಇರುವಂಥದ್ದು. ಇಲ್ಲಿ ಮತ್ತೆ ಕಾರ್ಕಳದಲ್ಲಿ ಕೂಡ.
ಎಲ್ಲ ಕಡೆ ಪಂಜುರ್ಲಿ, ಪಟ್ಟದೈವ ಪಂಜುರ್ಲಿ, ಪಂಜುರ್ಲಿ.
ಪಂಜುರ್ಲಿ ಇರುವಂಥದ್ದು.
ಈಗ ಧರ್ಮಸ್ಥಳದಲ್ಲಿ ಅಣ್ಣ ಪಂಜುರ್ಲಿ.
ಹೌದೌದು.
ಎಲ್ಲ ಕಡೆ ಇರುದೇ ಪಂಜುರ್ಲಿ.
ಹೌದೌದು.
ಅರಸು ಮಾಡಸ್ಥಾನದಲ್ಲಿ ಇರುವುದೇ ಪಟ್ಟದ ಪಂಜುರ್ಲಿ.
ಹೌದೌದು. ಅಂದರೆ ಬೇರೆ ಬೇರೆ ವಿಚಾರ ಉಂಟು ಸರ್. ಇತ್ತೀಚಿನವರ ಒಂದು ಪಾಠ ಎಲ್ಲ ಉಂಟು ಸರ್. ನಂಬೊಟ್ಟು ಅರಮನೆ, ಪಣಿಪಿಲ, ಅಣ್ಣಿ ಸೆಟ್ರು ಅಂತ ಉಂಟು, ರಾಜು.
ಅದು ನಮ್ಮ ತಂದೆ ತಾಯಿ.
ಹಾಂ, ತಂದೆ ತಾಯಿ ಎಲ್ಲ. ಹಾಂ ಹಾಂ. ಅವರ 1916ರಲ್ಲಿ ಹುಟ್ಟಿದಂಥ ವಿಚಾರ. ಹ್ಞೂ ಹ್ಞೂ. ಮತ್ತೊಂದು ವಿಚಾರ ಇತ್ತು, ನಿಮ್ಮ ಚೌಟರಿಗೆ ಮತ್ತು ಭೈರವರ ಹೆಸರು ಮಧ್ಯೆ ಇದ್ದ ಕಾರಣದಿಂದ ನೀವು ಮಧ್ಯದಲ್ಲಿ ಇದ್ದೀರಿ.
ಹೌದು, ನಾವು ಮಧ್ಯದಲ್ಲಿ. ಇದು ಏಳು ಮಾಗಣಿಗೆ ಒಂದು ಅರಮನೆ.
ಹೌದೌದೌದು.
ಪಣಪಿಲಿ, ಕೆಲ್ಲಬತ್ತಿಗೆ, ಬೆರಗುಡ್ಡೆ, ವಾಲ್ಪಾಡಿ, ಕೊಣಾಜೆ, ಮಾಂಟ್ರಡಿ, ನೆಲ್ಲಿಕಾರು,
ಹೌದದೇ. ಹಾಂ ಹಾಂ
ನಲ್ಲೂರು.
ನಲ್ಲೂರು.
ಹೌದು. 7 ಗ್ರಾಮಕ್ಕೆ ಒಂದು ಅರಮನೆ.
ಅಂದರೆ ಈ ಭಾಗ
ಈ ಅರಮನೆಯಲ್ಲಿ 3 ಅರಮನೆ ಇದೆ ಮಧ್ಯದಲ್ಲಿ.
ಹಾಂ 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 ಹಾಂ
ಒಂದು ಮಾಂಟ್ರಾಡಿ ಅರಮನೆ, ಇದು ಪಣಪಿಲ ಅರಮನೆಯಲ್ಲಿ 2 ಪಣಪಿಲ ಅರಮನೆ.
ಹಾಂ ಹಾಂ ಹಾಂ.
ಇಲ್ಲಿ ಹಿಂದ್ಗಡೆ ಒಂದು
ಪಣಪಿಲ ಅರಮನೆಗೆ ಸಂಬಂಧಪಟ್ಟು ಕುಟುಂಬಸ್ಥರು ಈಗ ಇದ್ದಾರೆ. ಅದೇ ರೀತಿ ಪಣಪಿಲ ಅರಮನೆ ಎರಡು ಭಾಗದಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಒಂದು ಈಗ ನಾನು ತೋರಿಸಿದಂಥ ಯುವರಾಜ ಹೆಗ್ಡೆಯವರ ಮನೆಯ ಹತ್ತಿರ ಮನೆಯಲ್ಲಿರುವಂತಹ ಹಳೆಯ ಕಾಲದ ಅರಮನೆ. ಅದೇ ರೀತಿ ಮತ್ತೊಂದು ಕಡೆ ಕೂಡ ಪಣಪಿಲ ಅರಮನೆಗೆ ಸಂಬಂಧಪಟ್ಟಂತಹ ಅರಮನೆ ಇದೆ. ಇವರು ಪಣಪಿಲ ಅರಮನೆಗೆ ಸಂಬಂಧಪಟ್ಟ ಮೂಲ ಕುಟುಂಬಸ್ಥರು, ವಾರಿಸುದಾರರು ಆಗಿದ್ದಾರೆ. ಅದೇ ರೀತಿ ಈಗಿನ ನಾನು ಹಳೆಯ ಕಾಲದ ಅರಮನೆಯ ಭಾಗವನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಸಮಯದ ಅಭಾವದಿಂದ ನಾನು ಎರಡು ಕಡೆ ಹೋಗಿಲ್ಲ. ಅಲ್ಲಿ ಸೋಮನಾಥೇಶ್ವರ ದೇವಸ್ಥಾನದ ಪುನರ್ಜೀವನ ಅಂದರೆ ನವೀಕರಣ ಆಗ್ತಾ ಉಂಟು. ಅದೇ ರೀತಿ ಬೇರೆ ಬೇರೆ ಕೆಲಸ ಕಾರ್ಯಗಳು ಮತ್ತೊಂದು ಅರಮನೆಯ ಭಾಗದಲ್ಲಿ ಆಗ್ತಾ ಉಂಟು. ಅಲ್ಲಿ ಸಾಕಷ್ಟು ಇತಿಹಾಸದ ದಾಖಲೆಗಳು ನಮಗೆ ಸಿಗ್ತದೆ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ಹಾಕುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇಲ್ಲಿ ಸಾಕಷ್ಟು ತಪ್ಪುಗಳು ಇರಬಹುದು. ಯುವರಾಜ ಹೆಗ್ಡೆಯವರಿಗೆ ತಿಳಿದಂಥ ಕೆಲವೊಂದು ಮಾಹಿತಿಯನ್ನು ಮಾತ್ರ ನಮಗೆ ಹಂಚಿಕೊಂಡಿದ್ದಾರೆ.